ಪತ್ರಿಕಾ ಎಲ್ಲ ಮಾಧ್ಯಮ ನನ್ನ ಗೆಳೆಯರಿಗೆ ಆರ್ಥಿಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆತ್ಮೀಯ ಸ್ನೇಹಿತರೆ, ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಂಚಲೋಹದ ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಈ ಕಾರ್ಯಕ್ರಮದ ಆ, ಉದ್ಘಾಟನೆಗಾಗಿ ಸನ್ಮಾನ್ಯ ಶ್ರೀ ಆ, ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು, ವೈದ್ಯಕೀಯ ಶಿಕ್ಷಣ ಸಚಿವರು, ಸನ್ಮಾನ್ಯ ಶ್ರೀ ಆ, ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು, ಲೋಕಸಭಾ ಸದಸ್ಯರು, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಅವಿನಾಶ್ ಜಾಧವ್ ಅವರು, ಶಾಸಕರು ಚಿಂಚೋಳಿಯವರು, ಅದೇ ರೀತಿಯಾಗಿ ಜ್ಯೋತಿ ಬೆಳೆಸುವರು ಸನ್ಮಾನ್ಯ ಶ್ರೀ ಜಗದೇವ ಗುತ್ತೇದಾರ್, ವಿಧಾನ ಪರಿಷತ್ ಸದಸ್ಯರು, ಅದೇ ರೀತಿ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಸಾಹೇಬರು, ಮಾಜಿ ಶಾಸಕರು ಸೇಡಂ, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಸುಭಾಷ್ ರಾಠೋಡ್, ಮಾಜಿ ಜಿಲ್ಲಾ ಪಂಚಾಯತ್ ಸ- ಉಪಾಧ್ಯಕ್ಷರು ಕಲಬುರಗಿ, ಅದೇ ರೀತಿಯಾಗಿ ನೀಲಿ ಧ್ವಜಾರೋಹಣ ಶ್ರೀ ಆ, ಸಂತೋಷ್ ಕುಮಾರ್ ಎಂ ರಾಠೋಡ್ ಅಂತೇಳಿ ನಮ್ಮ ಸುಲೇಪೇಟೆ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುಲೇಪೇಟೆ ಅವರು ನೆರವೇರಿಸಿಕೊಡ್ತಾರೆ. ಅದೇ ರೀತಿಯಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಮಾಣಿಕರಾವ್ ಆರ್ ಗುಲಗುಂಜಿ, ಅಧ್ಯಕ್ಷರು, ಪ್ರತಿಮೆ ಅನಾವರಣ ಸಮಿತಿ ಸುಲೇಪೇಟೆ ಇವರು ನಡೆಸಿಕೊಡುತ್ತಾರೆ. ಪಂಚಶೀಲ ಮ- ಧ್ವಜಾರೋಹಣವನ್ನು ಶ್ರೀ ಭೀಮರಾವ್ ಟಿಟಿ, ಮಾ ಸಮಾಜ ಹಿರಿಯ ಮುಖಂಡರು, ಮಾಜಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ. ಅದೇ ರೀತಿ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ ಗೋಪಾಲರಾವ್ ಕಟ್ಟಿಮನಿ, ಶ್ರೀ ಸಂಜೀವ್ ಆರ್ ಯಕಾಪೂರ್, ಶ್ರೀಮತಿ ಸರಸ್ವತಿ ಮಲ್ಲಿಕಾರ್ಜುನ ಗಿರಿ, ಅದೇ ರೀತಿಯಾಗಿ ಆ, ಸಂಗೀತ ಆ, ರುದ್ರಮುನಿ ರಾಮತೀರ್ಥಕರ್, ಗ್ರಾಮ ಪಂಚಾಯತ್ ಸದಸ್ಯರು ಸುಲೇಪೇಟ್, ಅದೇ ರೀತಿಯಾಗಿ ಶ್ರೀಮತಿ ಕಮಲಮ್ಮ ಶರಣಪ್ಪ ಗಿರಿ ಇವರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಸುಲೇಪೇಟ್, ಅದೇ ರೀತಿಯಾಗಿ ಶ್ರೀ ರಾಜ್ಕುಮಾರ್ ಗಂಜಿಗೇರಿ ಇವರು ಗ್ರಾಮ ಪಂಚಾಯತ್ ಸದಸ್ಯರು ಇವರು, ಅದೇ ರೀತಿಯಾಗಿ ನಮ್ಮ ಆ, ಆತ್ಮೀಯ ಈ ಸಂಘ ಇನ್ನೂ ಅನೇಕ ಮುಖಂಡರು ಕೂಡ ಆಹ್ವಾನಿಸುತ್ತಿದ್ದಾರೆ. ಮತ್ತು ನಮ್ಮ ಸಿದ್ಧಾರ್ಥ ಸಂಘದ ಯುವಕ ಮಂಡಳಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಗಿರಿಯವರು, ಪಾಳೇದಿಯವರು, ಮತ್ತು ನಮ್ಮ ಆ, ಉಪಾಧ್ಯಕ್ಷರಾದ ಮಂಡಳಿಯ ನಮ್ಮ ಸಿದ್ಧಾರ್ಥ ಉಪಾಧ್ಯಕ್ಷರಾದ ರಮೇ ಮಹೇಶ್ ಗುಲ್ಗುಂಜಿ ಅವರು ಮತ್ತು ನಮ್ಮ ಸಮಿತಿಯ ಈ ಏನು ಕಾರ್ಯಕ್ರಮ ನಾವು ಮೂರ್ತಿ ಅನಾವರಣ ಸಮಿತಿಯ ಆ, ಕಾರ್ಯಕ್ರಮವನ್ನು ಸ- ಖಜಾಂಚಿ ಅಂತ ಹೇಳಿ ಮಲ್ಲಿಕಾರ್ಜುನ ಗುಲ್ಗುಂಜಿ ಅವರು ಮತ್ತು ಇದರ ಇದು ಎಲ್ಲ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಸ್ನೇಹಿತರಾದಂಥ ನಮ್ಮ ರುದ್ರಮುನಿ ರಾಮತೀರ್ಥಕರ್ ಅವರು ಹಾಗೂ ಅನೇಕ ಸಾಕಷ್ಟು ಜನ.
ಕಾರ್ಯಕ್ರಮ ಏನೇನ್ ಮಾಡಲಾಗುತ್ತೆ?
ಸರ್, ಬೆಳಗ್ಗೆ ಆ, ಬ- ಮಧ್ಯಾಹ್ನ ಎರಡು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ, ಪುತ್ಥಳಿಯನ್ನು, ಅಂದರೆ ಭಾವಚಿತ್ರವನ್ನು ನಮ್ಮ ಸಿದ್ಧಾರ್ಥ ಯುವಕ ಮಂಡಳಿಯಿಂದ ಪ್ರಾರಂಭವಾಗಿ ವಿವಿಧ ನಮ್ಮ ಗ್ರಾಮದ ಆ, ಬಾಜಾರ್ ಲೈನ್ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಡೊಳ್ಳು ಮತ್ತು ಸಂಗೀತದ ವಾದ್ಯಗಳೊಂದಿಗೆ ಹುಡುಗರನ್ನು ಕರೆದುಕೊಂಡು ಭಜನೆ ಮತ್ತು ಕೋಲಾಟ ಇವೆಲ್ಲ ಕಾರ್ಯಕ್ರಮವನ್ನು, ಸಂಸ್ಕೃತಿ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮಗಳು ಮತ್ತು ಘೋಷಣೆಗಳನ್ನು ಕೂಗುತ್ತಾ ಶಾಂತ ರೀತಿಯಿಂದ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ. ಮತ್ತು ಮುಂದೆ ಐದು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯ ಸಾನ್ನಿಧ್ಯದಲ್ಲಿ ಅಲ್ಲಿ ಈಗ ಮಾನ್ಯ ಸನ್ನಿಧಿಯನ್ನು ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅಂತ ಹೇಳಿ ಗುರುಲಿಂಗ ಪೆದ್ದಿ ಸಂಸ್ಥಾನ ಮಠ ಮೈಸೂರು ಸ್ವಾಮೀಜಿಯವರು ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಪೂಜ್ಯ ಭಂತೆ ಜ್ಞಾನ ಸಾಗರ್ ಬುದ್ಧ ವಿಹಾರ್ ಅಣದೂರ್, ಪೂಜ್ಯ ಭಂತೆ ಧಮ್ಮಾನಂದ ದೀಪ ದೇವನಾಪ್ರಿಯ ಬುದ್ಧ ವಿಹಾರ್ ಹಾಲಹಳ್ಳಿಕೆ ಅಂತ ಹೇಳಿ ಇವರ ಸಾನ್ನಿಧ್ಯದಲ್ಲಿ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಸಾಯಂಕಾಲ ಐದು ಗಂಟೆಗೆ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಡಾಕ್ಟರ್ ಪ್ರಕಾಶ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ಹಾಂ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವತ್ತ ಉದ್ಘಾಟನೆ ಮಾಡಿಕೊಂಡು ತೇರು ಮೈದಾನದಲ್ಲಿ ಭವ್ಯವಾದ ಮೆರವಣಿಗೆಯೊಂದಿಗೆ ಬಂದು ಅಲ್ಲಿ ಅವರ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಿದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ವಿವಿಧ ತಾಲೂಕಿನ ಪ್ರತಿಯೊಂದು ಗ್ರಾಮದಿಂದ ಪ್ರಚಾರವಾಗಿದೆ. ಪ್ರತಿಯೊಂದು ಗ್ರಾಮ ಕೂಡ ಇವತ್ತ ಕ್ರೂಜರ್ ಮೂಲಕ ಅಥವಾ ಏನಂತಾರೆ ನಾವು ಆಟೋ ಮೂಲಕ ಪ್ರಚಾರ ಮಾಡಿ ಮಾಡಿದ್ದೀವಿ. ಅದು ಕಾರ್ಯಕ್ರಮದಲ್ಲಿ ಎಲ್ಲ ಸುಮಾರು ಒಂದು ಮೂರು ಸಾವಿರ ಜನ ಸೇರುವಂಥ ಕಾರ್ಯಕ್ರಮ ಇದೆ. ಮತ್ತು ಬಂದಂಥ ಜನರಿಗೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮತ್ತು ಅದೇ ರೀತಿಯಾಗಿ ನೀರಿನ ವ್ಯವಸ್ಥೆ, ಯಾವುದೇ ಜನರಿಗೆ ತೊಂದರೆ ಆಗದೆ ಶಾಂತ ರೀತಿಯಿಂದ ಕಾನೂನು ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಏನು ಯಾರು ಕೂಡ ಒಂದು ಕೂಡ ಸ್ವಲ್ಪ ತೊಂದರೆ ಆಗದೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತೀವಿ ಅಂತ ಹೇಳಿ ತಮ್ಮಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ನನ್ನ ಹೆಸರು ಮಾಣಿಕ್ಯರಾವ್ ಆರ್ ಗುಲ್ಗುಂಜಿ, ನ್ಯಾಯವಾದಿಗಳು ಸರ್. ಈ ಮೂರ್ತಿಯ ಅನಾವರಣದ ಕಾರ್ಯಕ್ರಮದ ಅಧ್ಯಕ್ಷನಾಗಿ ನಾನು ಮಾತಾಡ್ತಿದ್ದೇನೆ.